Hi friends, welcome back to Rangu channel. ಇವತ್ತು ನಾನು ನನ್ನ ಡೈಲಿ ಒಂದು ಸೌತೆಕಾಯಿ ಹೆಲ್ದಿ ಜ್ಯೂಸ್ ಮಾಡ್ಕೊತಾ ಇದ್ದೀನಿ. ಅದಾದಮೇಲೆ ತಿಂಡಿಗೆ ಇವತ್ತು ನಾನು ಮಾವಿನಕಾಯಿ ದಾಲೆ ಮಾಡ್ಕೊತಾ ಇದ್ದೀನಿ. ಇವತ್ತು ತಿಂಡಿ ಮಾಡಲಿಲ್ಲ, ಡೈರೆಕ್ಟ್ ಅಡುಗೆನೇ ಮಾಡ್ಕೊಂಡಿದ್ದೀನಿ. ಸೊ ಇವತ್ತು ಒಂದು ಮೀಶೋ ಪ್ರಾಡಕ್ಟ್ ತೋರಿಸ್ತಾ ಇದ್ದೀನಿ. ಎಲ್ಲೂ ವೀಡಿಯೋ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ವಿಡಿಯೋ ನೋಡಿ ಅಂತ ಹೇಳ್ತಾ ಸ್ಟಾರ್ಟ್ ಮಾಡೋಣ.
ಮಾರ್ನಿಂಗ್ ಹೆಲ್ದಿ ಡ್ರಿಂಕಿಗೆ ಇವತ್ತು ಸೌತೆಕಾಯಿ ಜ್ಯೂಸ್ ಮಾಡ್ಕೊತಾ ಇದ್ದೀನಿ. ಸೌತೆಕಾಯಿ ಸಣ್ಣಗೆ ಹೆಚ್ಕೊಂಡು ಹಾಕ್ಕೊಂಡು ಸೌತೆಕಾಯಿ ಜ್ಯೂಸ್ ಮಾಡ್ಕೊಳ್ಳೋಣ ಅಂತ ಮಾಡ್ಕೊತಾ ಇದ್ದೀನಿ. ಸೌತೆಕಾಯಿ ಸ್ವಲ್ಪ ಶುಂಠಿ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಇದರಲ್ಲೂ ಸ್ವಲ್ಪ ಹಾಕ್ಕೊತೀನಿ ಶುಂಠಿ. ಅದಾದಮೇಲೆ ಸ್ವಲ್ಪ ಕರಿಬೇವೆಲೆ ನೋಡಿ, ಸ್ವಲ್ಪ ಕರಿಬೇವೆಲೆ ಹಾಕ್ಕೊತಾ ಇದ್ದೀನಿ ನೀಟಾಗಿ ತೊಳ್ಕೊಂಡು. ಅದಾದಮೇಲೆ ಸ್ವಲ್ಪ ಕಾಲು ಟೀ ಸ್ಪೂನ್ ಪೌಡರು, ಆಮ್ಲ ಪೌಡರು. ಇದು ಹೆಲ್ದಿ ಜ್ಯೂಸ್ ಕುಡಿಯೋದು ಆ್ಯಕ್ಚುಲಿ ಮೊದಲಿಂದ ಏನು ಇರಲಿಲ್ಲ, ಈಗ ಎಲ್ಲರೂ ಹೆಲ್ದಿ ಜ್ಯೂಸ್ ಕುಡ್ದೇ ಕುಡಿತಾರೆ. ಅಂದರೆ ಈಗ ನಾವು ಯೂಸ್ ಮಾಡೋ food almost all seventy percent ಕೆಮಿಕಲ್ಲೇ use ಮಾಡೋದ್ರಿಂದ ನಾವು ಈ ಥರ ಹೆಲ್ದಿ ಜ್ಯೂಸಸ್ ಕುಡಿತಾ ಇರಬೇಕು. ಬಟ್ ನಮಗೆ ಈಗ ಅದು ಗೊತ್ತಾಗಲ್ಲ ಯಾಕೆ ನಾವು ಹೆಲ್ದಿ ಜ್ಯೂಸ್ ಮಾರ್ನಿಂಗ್ ತೊಗೋಬೇಕು ಅಂದರೆ ಖಾಲಿ ಹೊಟ್ಟೆಗೆ ತೊಗೋಬೇಕು ಅಂತ. ನಮ್ದು ಏನೇ ಬಾಡಿ ಒಳಗಡೆ ಟಾಕ್ಸಿನ್ ಅಂಶ ಅಂಶ ಏನಿರುತ್ತೋ ಅದನ್ನೆಲ್ಲ ತೆಗಿಯೋಕ್ಕೆ ಹೆಲ್ಪ್ ಮಾಡುತ್ತೆ ಇದು ಮಾರ್ನಿಂಗ್ ಹೆಲ್ದಿ ಜ್ಯೂಸ್ ಅಂತಲೇ ಹೇಳ್ಬೋದು. ಎಲ್ಲ ನಾವಿಲ್ಲಿ ಯಾವುದೇ ರೀತಿ ಬೇಯಿಸಲ್ಲ ಅಲ್ವಾ, ರಾ ಅಂದರೆ ಹಸಿ ತರಕಾರಿ, ಹಸಿ ಹಣ್ಣಿಂದ ಸಾರಿ ಹಸಿ ತರಕಾರಿ ಜ್ಯೂಸು ಎಲ್ಲ ಹಸಿಯಾಗೆ ತೊಗೊಳೋದ್ರಿಂದ ಬಾಡಿಗೆ ಏನು ನಮಗೆ ವಿಟಮಿನ್ಸ್ ಆಗಿರ್ಬೋದು, ಆ ಪ್ರೋಟೀನ್ ಆಗಿರ್ಬೋದು, ಅದೆಲ್ಲ ಸಿಗ್ತಾ ಹೋಗುತ್ತೆ. ಸೊ ದಯವಿಟ್ಟು ಈ ರೀತಿ ಹೆಲ್ದಿ ಜ್ಯೂಸನ್ನ ಎಲ್ಲರೂ ತೊಗೊಳ್ಳಿ. ಅಟ್ಲೀಸ್ಟ್ ವಾರದಲ್ಲಿ ಒಂದು ಮೂರು ಸರಿ ಆದರೂ ತೊಗೋಬೇಕು ಹೆಲ್ದಿಯಾಗಿರೋಕ್ಕೆ. ಮೊದಲು ಥರ ಎಲ್ಲ ಫುಡ್ ಇದ್ದಿದ್ದರೆ, ಆಗಿನ ಕಾಲದವ್ರ ಥರ ಫುಡ್ ಇದ್ದಿದ್ದರೆ ಈಗ ಇದು ಅವಶ್ಯಕತೆ ಇರ್ತಿರ್ಲಿಲ್ಲ. ಬಟ್ ಈಗ ನಮಗೆ ತುಂಬಾ ಅವಶ್ಯಕತೆ ಇದೆ. ಎಲ್ಲ ಕೆಮಿಕಲ್ಸು, ಇವನ್ ತರಕಾರಿ ಕೂಡ ಇಂಜೆಕ್ಷನ್ ಕೊಟ್ಟೇ ಮಾಡೋದು. ಸೊ ಈ ರೀತಿ ನೀಟಾಗಿ ತೊಳೆದು ತೊಳೆದು ಈ ರೀತಿ ತೊಗೊಳೋದ್ರಿಂದ ಆರೋಗ್ಯಕ್ಕೆ ಒಳ್ಳೆಯದು ಅಂತ ಅಷ್ಟೇ. ಸೊ ಫೈನಲಿ ಜ್ಯೂಸ್ ರೆಡಿಯಾಗಿದೆ. ಈಗ ತೊಗೊಳೋದೊಂದೇ ಬಾಕಿ. ಆ ಜ್ಯೂಸ್ ಓಪನ್ ಮಾಡಿದ ತಕ್ಷಣವೇ ನಂಗೆ ಫಸ್ಟ್ ಸ್ಮೆಲ್ ಬಂದಿದ್ದು ಕರಿಬೇವ್ದು. ಕರಿಬೇವು ಆ್ಯಕ್ಚುಲಿ ಹೇರ್ಗೆ ತುಂಬಾ ಒಳ್ಳೆಯದು, ಕಣ್ಣಿಗೆ ಒಳ್ಳೆಯದು. ಸೊ ಅದಕ್ಕೆ ಜ್ಯೂಸಲ್ಲಿ ಮಿಕ್ಸ್ ಮಾಡಿಕೊಂಡು ಅಂದರೆ ರುಬ್ಕೊಂಡು ಕುಡೀರಿ ಅಂತ ಹೇಳೋದು. ಇದನ್ನು ಖಾಲಿ ಮಾಡಿ ಬರ್ತೀನಿ. ಇದು ಖಾಲಿ ಮಾಡಿ ಬಂದಮೇಲೆ ಇವತ್ತು ನಾನು ತಿಂಡಿ ಮಾಡ್ತಾಯಿಲ್ಲ, ಡೈರೆಕ್ಟ್ ಅಡುಗೆ ಮಾಡ್ತಾಯಿದ್ದೀನಿ. ಅಂದರೆ ಮಾವಿನಕಾಯಲ್ಲಿ ದಾಲ್ ಮಾಡ್ತಾಯಿದ್ದೀನಿ. ರಾ ಮಾವಿನಕಾಯಿ ಅಂದರೆ ಹಣ್ಣು ಆಗದೆ ಇರೋ ಮಾವಿನಕಾಯಲ್ಲಿ ದಾಲ್ ಮಾಡ್ತಾಯಿದ್ದೀನಿ. ದಾಲ್ ಮಾಡೋಣ ಅಂತ. ಸೊ ಇದನ್ನು ಖಾಲಿ ಮಾಡ್ತೀನಿ ಈಗ. ಮಾವಿನಕಾಯಿ ದಾಲ್ ಮಾಡೋಕ್ಕೆ ಇದು ಗಿಣಿಮೂತಿ ಮಾವಿನಕಾಯಿ ಅಂತಾರೆ. ಇದು ಆ್ಯಕ್ಚುಲಿ ಊರಿಂದ ತಂದಿದ್ದು. ಸೊ ಇದನ್ನು ಕಟ್ ಮಾಡಿ ಈ ಮೇಲ್ಗಡೆ ಸಿಪ್ಪನ್ನ ಪೀಲ್ ಮಾಡ್ಕೊತೀನಿ. ಅಂದರೆ ಈ ಮೇಲ್ಗಡೆ ಸಿಪ್ಪೆ ಹಾಕಿದ್ರೆ ಕಹಿ ಬರುತ್ತೆ, ಅದಕ್ಕೋಸ್ಕರ ಸಿಪ್ಪೆ ಪೀಲ್ ಮಾಡಿ ಸಣ್ಣಗ ಸಣ್ಣದಾಗಿ ಹೆಚ್ಕೊಬೇಕು. ಸೊ ಅದನ್ನು ಮಾಡ್ಕೊತೀನಿ ಈಗ ನಾನು.
ಇದು ಸಿಪ್ಪೆ ಪೀಲ್ ಮಾಡುವಾಗಲೇ ಎಷ್ಟು ಘಮ್ ಅಂತ ಸ್ಮೆಲ್ ಬರ್ತಾ ಇದೆ ಅಂದರೆ, ಸಕ್ಕ ಸ್ಮೆಲ್ ಬರ್ತಾ ಇದೆ ಘಮ್ ಅಂತ. ಇದೆಲ್ಲ ಪೀಲ್ ಮಾಡಿದ್ದಾಯ್ತು. ಈಗ ಇದನ್ನು ತೊಳ್ಕೊಂಡು ಹೆಚ್ಕೊಬೇಕು. ಆ್ಯಕ್ಚುಲಿ ನಾನು ಇದು ಫಸ್ಟ್ ಟೈಮ್ ಮಾಡ್ತಾ ಇರೋದು ಇದನ್ನು, ಯಾಕಂದರೆ ನಾನು ಮಾಡಿಲ್ಲ. ಸೊ ಇದು ಫಸ್ಟ್ ಟೈಮ್ ಹೇಗೆ ಬರುತ್ತೆ ಅಂತ ನೋಡಬೇಕು ಮಾಡಿಬಿಟ್ಟು. ಸೊ ಈ ರೀತಿ ಕಟ್ ಮಾಡಿಕೊಂಡ್ರೆ ಓಟೆ ಬಂತು. ಇದನ್ನು ಓಟೆ ಅಂತಾರೆ, ನೀವು ಬೀಜ ಅಂತೀರ ಅನಿಸುತ್ತೆ, ನಮ್ಮ ಕಡೆ ಓಟೆ ಅಂತೀವಿ. ಬಟ್ ಇದರಲ್ಲಿ ಇಟ್ಕೊಂಡು ಆ್ಯಕ್ಚುಲಿ ನಾವು ಆಟ ಕೂಡ ಆಡ್ತಾಯಿದ್ವಿ, ಓಟೆ ಓಟೆ ಯಾರಿಗೆ ಅಂತ ಅದನ್ನು ಹೊಡಿಯೋದು ಈ ಥರ ಎಲ್ಲ. ಅಂದರೆ ಇದೆಲ್ಲ ನೋಡಿದ್ರೆ ಚಿಕ್ಕ ವಯಸ್ಸದ ನೆನ್ಪು ಬರುತ್ತೆ. ಈಗ ಸಣ್ಣದಾಗಿ ಕಟ್ ಮಾಡ್ಕೊತಾ ಇದ್ದೀನಿ. ಅಂದರೆ ಬೇಳೆ ಜೊತೆ ಇದು ಬೆಂದು ಸ್ವಲ್ಪ ಸ್ಮ್ಯಾಶ್ ಆಗಬೇಕಷ್ಟೆ, ಅದಕ್ಕೋಸ್ಕರ ಸಣ್ಣಕ್ಕೆ ಹೆಚ್ಕೋಬೇಕು. ಈಗ ನೋಡಿ ಇಷ್ಟು ಸಣ್ಣಗೆ ಹೆಚ್ಕೊಂಡಿದ್ದೀನಿ. ಈಗ ಇದನ್ನು ಕುಕ್ಕರಲ್ಲಿ ಬೇಳೆ ಜೊತೆ ಬೇಯಕ್ಕೆ ಹಾಕ್ಕೊತೀನಿ. ಸೊ ಈಗ ಬೇಳೆನ ಬೇಯಕ್ಕೆ ಹಾಕ್ಕೊತಾ ಇದ್ದೀನಿ. ಇದರಲ್ಲಿ ಮೈಸೂರು ಬೇಳೆ ಪ್ಲಸ್ ಹೆಸರು ಕ ಹೆಸರು ಬೇಳೆ ಎರಡೂ ಇದೆ. ನಾನು ದಾಲ್ ಮಾಡುವಾಗೆಲ್ಲ ಹೀಗೆ ಮಾಡ್ಕೊಳ್ಳೋದು, ಮೈಸೂರು ಬೇಳೆ ಮತ್ತು ಹೆಸರು ಬೇಳೆ ಮಿಕ್ಸ್ ಮಾಡಿ ಹಾಕ್ಕೊತಾ ಇದ್ದೀನಿ. ಮೈಸೂರು ಬೇಳೆ ನಾನು ಮೂರು ಕ ಮೂ ಅಂದರೆ ಒಂದು ಲೋಟ ತೊಗೊಂಡಿದ್ದೆ, ಹೆಸರು ಬೇಳೆ ಅರ್ಧ ಲೋಟ ತೊಗೊಂಡಿದ್ದೀನಿ. ಈಗ ಇದಕ್ಕೆ ಹೆಚ್ಕೊಂಡು ಅಂದರೆ ಸಣ್ಣಕ್ಕೆ ಹೆಚ್ಚಿಟ್ಕೊಂಡಿರೋ ಮಾವಿನಕಾಯಿ ಹಾಕ್ಕೊತಾ ಇದ್ದೀನಿ. ಸೊ ಅದಾದಮೇಲೆ ಒಂದೆರಡು ಈರುಳ್ಳಿ ಹಾಕ್ಕೊತಾ ಇದ್ದೀನಿ. ಇದಕ್ಕೆ ಟೊಮೊಟೊ ಹಾಕ್ಕೊತಾ ಇಲ್ಲ, ಯಾಕಂದರೆ ಮಾವಿನಕಾಯಿಯೇ ಹುಳಿ ಇರೋದ್ರಿಂದ ಸೊ ಇದಕ್ಕೆ ಟೊಮೊಟೊ ಅವಶ್ಯಕತೆ ಇಲ್ಲ, ಅದಕ್ಕೋಸ್ಕರ. ಮತ್ತು ಸ್ವಲ್ಪ ಕರಿಬೇವು ಹಾಕ್ಕೊತಾ ಇದ್ದೀನಿ. ಕರಿಬೇವು ಹಾಕೊಂಡ್ಮೇಲೆ ಬೆಳ್ಳುಳ್ಳಿ ಹಾಕ್ಕೊತಾ ಇದ್ದೀನಿ, ಜಜ್ಜಿರೋದು ಜಜ್ಜಿರೋ ಬೆಳ್ಳುಳ್ಳಿ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಜೀರಿಗೆ ಹಾಕ್ಕೊತಾ ಇದ್ದೀನಿ, ಸ್ವಲ್ಪ ಜೀರಿಗೆ. ಅದಾದಮೇಲೆ ಸ್ವಲ್ಪ ಅರಿಶಿನ, ಚಿಟಿಕೆ ಅರಿಶಿನ ಹಾಕ್ಕೊತಾ ಇದ್ದೀನಿ ಅಷ್ಟೇ. ಈಗ ಇದಕ್ಕೆ ನೀರು ಹಾಕ್ಬಿಟ್ಟು ಇದನ್ನು ಒಂದು ಮೂರು ವಿಷಲ್ ಕೂಗಿಸ್ಕೊಬೇಕು. ಬೇಳೆ ಮುಳುಗೋಷ್ಟು ನೀರು ಹಾಕಿದ್ರೆ ಸಾಕು, ಯಾಕಂದರೆ ಅದು ದಾಲ್ಗೋಸ್ಕರ ಅಲ್ವಾ, ತೀರಾ ತೆಳು ಆಗಬಾರ್ದು, ಅದಕ್ಕೋಸ್ಕರ. ಇದಕ್ಕೆ ಮೂರು ವಿಷಲ್ ಆಗಲಿ ಇದು. ಅದಾದಮೇಲೆ ಇದಕ್ಕೆ ಒಗ್ಗರಣೆ ಕೊಟ್ಕೊಬೇಕು. ಈಗ ಇದು ಮೂರು ವಿಷಲ್ ಆಗಿದೆ, ಈಗ ತೆಗಿತಾ ಇದ್ದೀನಿ. ಈ ರೀತಿ ಆಗಿದೆ. ಈಗ ಇದನ್ನು ಸ್ವಲ್ಪ ಸ್ಮ್ಯಾಶ್ ಮಾಡ್ಕೊಬೇಕು ಹಾಗೆಯೇ. ಈಗ ಇದಕ್ಕೆ ಒಗ್ಗರಣೆ ಹಾಕ್ಕೊತೀನಿ. ಈಗ ಸ್ವಲ್ಪ ಎಣ್ಣೆ ಹಾಕ್ಕೊತಾ ಇದ್ದೀನಿ. ಎಣ್ಣೆ ಕಾದ್ಮೇಲೆ ಸ್ವಲ್ಪ ಜೀರಿಗೆ, ಸಾಸಿವೆ ಸ್ವಲ್ಪ ಸಿಡಿದ ಮೇಲೆ ಮೂರು ಒಣಗಿದ ಮೆಣಸಿನ್ಕಾಯಿ ಹಾಕ್ಕೊತಾ ಇದ್ದೀನಿ, ಸ್ವಲ್ಪ ಕರಿಬೇವು. ಈಗ ಬೇಯಿಸಿಟ್ಕೊಂಡಿರೋದು ದಾ ಬೇಳೆದು ಇದು ಮಿಶ್ರಣ ಹಾಕ್ಕೊತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ನೀರು ಆ್ಯಡ್ ಮಾಡ್ಕೊಂಡಿದ್ದೀನಿ. ನೀರು ಆ್ಯಡ್ ಮಾಡಿಕೊಂಡು ಈಗ ಸ್ವಲ್ಪ ಉಪ್ಪು ಹಾಕ್ಕೊತೀನಿ. ಸ್ವಲ್ಪ ಉಪ್ಪು ಉಪ್ಪು ಹಾಕ್ಕೊಂಡು ಅದಾದಮೇಲೆ ನಾನು ಹಸಿಮೆಣ್ಸಿನ್ಕಾಯಿ ಯೂಸ್ ಮಾಡಿಲ್ಲದೆ ಇರೋದ್ರಿಂದ ಖಾರದ ಪುಡಿ ಹಾಕ್ಕೊತೀನಿ. ಈಗ ಸ್ವಲ್ಪ ಅಚ್ಚ ಖಾರದ ಪುಡಿ ಹಾಕ್ಕೊತಾ ಇದ್ದೀನಿ. ಈಗ ಫೈನಲಿ ರೆಡಿಯಾಗಿದೆ. ಮೇಲ್ಗಡೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ರೆ ಇದು ರೆಡಿ ಆಯಿತು.
ಸೊ ಈಗ ಎರಡು ರೆಡಿಯಾಗಿದೆ. ಟೇಸ್ಟ್ ನೋಡ್ತಾ ಇದ್ದೀನಿ. ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿ ಬಂದಿತ್ತು. ಒಂದ್ಸರಿ ಟ್ರೈ ಮಾಡಿ ನೋಡಿ. ಟ್ರೈ ಮಾಡಿದ್ರೆ ಮಾತ್ರ ಎಲ್ಲ ವಿಷಯ ಗೊತ್ತಾಗೋದು. ಟ್ರೈ ಮಾಡಿಲ್ಲ ಅಂದರೆ ಯಾವ ವಿಷಯನೂ ಗೊತ್ತಾಗಲ್ಲ ಅಂತ ಹೇಳ್ತಾ ಇದ್ದೀನಿ. ಸೊ ಟ್ರೈ ಮಾಡಿ ನೋಡಿಬಿಟ್ಟು ಹೇಗಿತ್ತು ಅಂತ ಹೇಳಿ. ಇವತ್ತು ನಾನು ನಿಮಗೊಂದು ಮೀಶೋ ಪ್ರಾಡಕ್ಟೇ ತೋರಿಸ್ತಾ ಇದ್ದೀನಿ. ಇವತ್ತು ಕೂಡ ನಾನು ಮೀಶೋ ಪ್ರಾಡಕ್ಟ್, ಇದು ಒಂದು ಹ್ಯಾಂಡ್ ಬ್ಯಾಗ್. ಇದು ಹ್ಯಾಂಡ್ ಬ್ಯಾಗು ಈ ರೀತಿ ಕವರ್ ಅಂದರೆ ಪ್ಯಾಕ್ ಮಾಡಿಕೊಟ್ಟಿದ್ದಾರೆ. ಈಗ ಪ್ಯಾಕ್ ಓಪನ್ ಮಾಡ್ತೀನಿ ನಾನು. ನೋಡಿ, ಈ ರೀತಿ ಇದೆ. ಸೊ ಈ ರೀತಿ ಇದೆ ಬ್ಯಾಗ್ ಇದು. ಸೊ ಬ್ಯಾಗು ತುಂಬಾ ದೊಡ್ಡದಾಗಿದೆ, ಅಂದರೆ ಸೈಜ್ ಕೂಡ ದೊಡ್ಡದಾಗಿದೆ. ಈ ರೀತಿ ಕವರ್ ಪ್ಯಾಕಿಂಗ್ ಈ ಥರ ಕವರ್ ಇದೆ ಒಳಗಡೆ. ಇದನ್ನು ಓಪನ್ ಮಾಡ್ತೀನಿ. ಸೊ ಕಲರ್ ಈ ರೀತಿ ಇದೆ. ಕಲರ್ ಮಾತ್ರ ತುಂಬಾ ಚೆನ್ನಾಗಿದೆ. ಕಲರ್ ನಂಗೆ ತುಂಬಾ ಇಷ್ಟ ಆಯಿತು. ಬ್ಯಾಕ್ ಈ ಸೈಡ್ ಇದೆ, ಸೊ ಫ್ರಂಟ್ ಈ ಸೈಡ್ ಇದೆ. ಇದು ಟೂ ಟ್ವೆಂಟಿ ಸಿಕ್ಸ್ ರುಪೀಸ್ ಆಯಿತು. Total two twenty six rupees ಆಯಿತು. ನೋಡಿ, ಹೊರಗಡೆ ಈ ರೀತಿ ಒಂದು ಪೌಚ್ ಕೊಟ್ಟಿದ್ದಾರೆ, ಚಿಕ್ಕದಿದು, ಜಾಸ್ತಿ ಏನು ಇಟ್ಕೊಳ್ಳೋಕ್ಕಾಗಲ್ಲ. ಟೂ ಟ್ವೆಂಟಿ ಸಿಕ್ಸ್ಗೆ quality not bad, okay okay. ಅಂದರೆ ಟೂ ಟ್ವೆಂಟಿ ಸಿಕ್ಸ್ ರುಪೀಸ್ಗೆ ಅಷ್ಟೊಂದು ಕ್ವಾಲಿಟಿ ನಾವು ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ. ಟೂ ಟ್ವೆಂಟಿ ಸಿಕ್ಸ್ಗೆ ಓಕೆ, ಅಂದರೆ ಹೇಳ್ಕೊಳ್ಳೋಂಥ ಕ್ವಾಲಿಟಿ ಏನಲ್ಲ ಇದು. ನೋಡಿ, ಈ ಥರ ಎರಡು ಜಿಪ್ ಇದೆ ಇದು. ನೋಡಿ, ಈ ರೀತಿ ಇದೆ ಒಳಗಡೆ. ಈ ಬಟ್ಟೆನೂ ಏನು ಅಷ್ಟೊಂದು ಕ್ವಾಲಿಟಿ ಇಲ್ಲ, ಬಟ್ not bad. ಅಂದರೆ ಒಳಗಡೆ ತುಂಬ ದೊಡ್ಡದಾಗಿದೆ, ದೊಡ್ಡದಾಗಂತೂ ಇದೆ ಇದು, ಸಿಕ್ಕಾಪಟ್ಟೆ ದೊಡ್ಡದಾಗಿದೆ. ನೋಡಿ, ಇದೊಂದಿದೆ, ಈ ಥರ ಇದೆ. ಇಲ್ಲೊಂದು ಜಿಪ್ ಕೊಟ್ಟಿದ್ದಾರೆ. ಅಂದರೆ ಇದು ಸ್ಮಾಲ್ ಪ್ಯಾಕೆಟ್, ಇದು ಜಾಸ್ತಿ ದೊಡ್ಡದಿಲ್ಲ, ಏನಾರು ಅಮೌಂಟ್ ಇಟ್ಕೊಳ್ಳೋಕ್ಕೆ. ಅದಾದಮೇಲೆ ಹಿಂದ್ಗಡೆ ಒಂದು ಜಿಪ್ ಕೊಟ್ಟಿದ್ದಾರೆ. ಸೊ ಇದು ಕೂಡ ಚೆನ್ನಾಗಿದೆ. ಮತ್ತು ಈ ಥರ ಇಲ್ಲೊಂದು ಸ್ವಲ್ಪ ಈ ಥರ ಇದು ಕೊಟ್ಟಿದ್ದಾರೆ. ಬಟ್ not bad, ಅಂದರೆ ಏನು ಹೇಳ್ಕೊಳ್ಳೋಷ್ಟು ಚೆನ್ನಾಗಿಲ್ಲ, ಹಾಗಂತ ಕ ಕಂಡಮೇನಿಲ್ಲ. ನೋಡಿ, ಇದೆಲ್ಲ ನಾನು ಹೋಗ್ಬೋದು ಅಂದ್ಕೊಂಡೆ. ಈ ಥರ ಪ್ರಿಂಟ್ ಇದೆಯಲ್ಲ, ನಿಮಗೆ ಕಾಣಿಸ್ತಾ ಇದೆ ಅನಿಸುತ್ತೆ. ಹೀಗೆಲ್ಲ ಮಾಡಿ ನೋಡಿದ್ರೆ ಪ್ರಿಂಟ್ ಹೋಗಲ್ಲ. ಕ್ವಾಲಿಟಿ ಚೆನ್ನಾಗಿದೆ. ಬಟ್ ಅಂದರೆ ಹೇಳ್ತಾ ಇದ್ರಲ್ಲ, ಟೂ ಟ್ವೆಂಟಿ ಸಿಕ್ಸ್ ರುಪೀಸ್ಗೆ ನಾವು ಅಷ್ಟೊಂದು ಬೆಟರ್ ಕ್ವಾಲಿಟಿನ ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ. ಬಟ್ not bad, ತೊಗೋಬೋದು. ಬಟ್ ಬ್ಯಾಗ್ ಅಂತೂ ತುಂಬ ದೊಡ್ಡದಾಗಿದೆ. ನೀವು ಇದರಲ್ಲಿ ಒಂದು ನಾಲ್ಕೈದು book, water bottle water bottle lunch ಬ ಲಂಚ್ಗೆ ಬಾಕ್ಸು ಎಲ್ಲನೂ ಹಾಕ್ಕೊಂಡು ಹೋಗ್ಬೋದು, ಸ್ನ್ಯಾಕ್ಸು ಎಲ್ಲ ಹಾಕ್ಕೊಂಡು ಹೋಗ್ಬೋದು. ಬಟ್ ಹೇಗೆ ಇದು ತಡೆದು ಹಿಡಿಯುತ್ತೆ ಅನ್ನೋದು ಗೊತ್ತಿಲ್ಲ. ಅಂದರೆ ಇದೆಲ್ಲ ಕಿತ್ತೋಗುತ್ತಾ ಕಿತ್ತೋಗಲ್ವಾ ಅಂತ ನೋಡಬೇಕು. ಬಟ್ not bad, ಚೆನ್ನಾಗಿದೆ. ಸೊ ನಿಮಗೇನಾದರೂ ಇಷ್ಟ ಆದರೆ, ನಿಮಗೇನಾದರೂ ಲಿಂಕ್ ಬೇಕಂದರೆ ಲಿಂಕ್ ಅಂತ ಕಮೆಂಟ್ ಮಾಡಿ, ನಾನು ಲಿಂಕ್ ಕಳಿಸ್ತೀನಿ. ಕಲರ್ ತುಂಬ ಚೆನ್ನಾಗಿದೆ, ನನಗೆ ಕಲರ್ ತುಂಬ ಇಷ್ಟ ಆಯಿತು. ಬಟ್ ಕಲರ್ ಬಿಟ್ಟು ಕ್ವಾಲಿಟಿ ವೈಸ್ ಓಕೆ ಓಕೆ, ತುಂಬಾ ಏನು ಚೆನ್ನಾಗಿಲ್ಲ. ಕಲರ್ ಬಂದಿದ್ದು ಕ್ರೀಮ್, ಗ್ರೀನ್, ರೆಡ್, ಗೋಲ್ಡ್ ಈ ಥರ ಮಿಕ್ಸ್ ಕಲರ್ ಇದೆ. ಬಟ್ ನೋಡೋಕೆ ಮಾತ್ರ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಕಲರ್ ಒಂಥರ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಸೊ ನೀವು ನಿಮಗೆ ಬೇಕಂದರೆ ಬೈ ಮಾಡಿ. ನಾನು ಇಟ್ಕೊಳ್ಳೋದಾ ಅಥವಾ ರಿಟರ್ನ್ ಮಾಡೋದಾ ಇನ್ನೂ ಡಿಸೈಡ್ ಮಾಡಿಲ್ಲ. ಬಟ್ ಹೇಳದ್ನಲ್ಲ, ಕ್ವಾಲಿಟಿ ಎಕ್ಸ್ಪೆಕ್ಟ್ ಮಾಡೋಷ್ಟೇನಿಲ್ಲ. ಟೂ ಟ್ವೆಂಟಿ ಸಿಕ್ಸ್ ರುಪೀಸ್ ಇದು ಮೀಶೋ ಅಲ್ಲಿ. ಬಟ್ ಸ್ಟಿಚಿಂಗೆಲ್ಲ ಓಕೆ, not bad, stitching ಎಲ್ಲ ಓಕೆ ಇದೆ. ಸೊ ಇದು ಈ ರೀತಿ ಇದೆ ಬ್ಯಾಗ್. ಸೊ ನಿಮ್ಗೆ ಇಷ್ಟ ಆದರೆ ತೊಗೋಬೋದು, ನೋಡಿ ಪರ್ಚೇಸ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಅಂದರೆ ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ನಿಮ್ಗೆ ಯಾರಿಗಾದ್ರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ನ ನೋಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡ್ಮೇಲೆ ಬೆಲ್ ಬಟನ್ನ ಪ್ರೆಸ್ ಮಾಡೋದು ಮರಿಬೇಡಿ ಅಂತ ಹೇಳ್ತಾ thank you, bye.